Sankshipta Shri Shivapurana, Shri Rudra Samhita, Parvati ಖಂಡ. ತಂದೆಯ ಮನೆಯಲ್ಲಿ ಪಾರ್ವತಿಯ ಸತ್ಕಾರ, ಮಹಾದೇವನ ಅದ್ಭುತ ನಟನ ಲೀಲೆ, ಅವನು ಮೇನಾದೇವಿಯಲ್ಲಿ ಪಾರ್ವತಿಯನ್ನು ಯಾಚಿಸುವುದು, ತಂದೆ ತಾಯಂದಿರು ತಿರಸ್ಕರಿಸಿದಾಗ ಅಂತರ್ಧಾನನಾಗುವುದು. ಬ್ರಹ್ಮದೇವರು ಹೇಳುತ್ತಾರೆ, ನಾರದನೇ, ಭಗವಾನ್ ಶಂಕರನು ತನ್ನ ಸ್ಥಾನಕ್ಕೆ ಹೊರಟು ಹೋದಾಗ ಸಖಿಯರೊಂದಿಗೆ ಪಾರ್ವತಿಯೂ ತನ್ನ ತಪಸ್ಸನ್ನು ಸಫಲಗೊಳಿಸಿ ಮಹಾದೇವನ ನಾಮಗಳನ್ನು ಕೊಂಡಾಡುತ್ತಾ ತಂದೆಯ ಮನೆಗೆ ಹೊರಟಳು. ಪಾರ್ವತಿಯ ಆಗಮನವನ್ನು ಕೇಳಿ ಮೇನಾ ಮತ್ತು ಹಿಮಾಚಲನು ದಿವ್ಯ ರಥವನ್ನು ಹತ್ತಿ ಹರ್ಷದಿಂದ ವಿಹ್ವಲನಾಗಿ ಆಕೆಯನ್ನು ಎದುರುಗೊಳ್ಳಲು ಹೊರಟನು. ಪುರೋಹಿತರು, ಪುರವಾಸಿಗಳು, ಅನೇಕ ಸಖಿಯರು, ಇತರ ಸಂಬಂಧಿಗಳೆಲ್ಲರೂ ಬಂದು ತಲುಪಿದರು. ಮೈನಾಕನೇ ಮೊದಲಾದ ಸಹೋದರರು ಬಹಳ ಹರ್ಷದಿಂದ ಜಯ ಜಯಕಾರ ಮಾಡುತ್ತಾ ಪಾರ್ವತಿಯನ್ನು ಮನೆಗೆ ಕರೆತರಲು ಹೊರಟರು. ಇಷ್ಟರಲ್ಲಿ ಪಾರ್ವತಿಯು ನಗರದ ಸಮೀಪಕ್ಕೆ ಬಂದಳು. ನಗರವನ್ನು ಪ್ರವೇಶಿಸುವಾಗ ಶಿವಾದೇವಿಯು ತಂದೆ ತಾಯಂದಿರನ್ನು ನೋಡಿದಳು. ಅವರು ಅತ್ಯಂತ ಹರ್ಷದಿಂದ ವಿಹ್ವಲ ಚಿತ್ತರಾಗಿ ಇವಳೆಡೆಗೆ ಓಡಿ ಬರುತ್ತಿದ್ದರು. ಅವರನ್ನು ಕಂಡು ಹರ್ಷಗೊಂಡ ಕಾಳಿಯು ಸಖಿಯರೊಂದಿಗೆ ನಮಸ್ಕರಿಸಿದಳು. ತಂದೆ ತಾಯಂದಿರು ಪೂರ್ಣವಾಗಿ ಆಶೀರ್ವದಿಸಿ ಮಗಳನ್ನು ಅಪ್ಪಿಕೊಂಡರು. ಓ ನಮ್ಮ ಮಗಳೇ ಎಂದು ಹೇಳುತ್ತಾ ಪ್ರೇಮ ವಿಹ್ವಲರಾಗಿ ಅಳತೊಡಗಿದರು. ಬಳಿಕ ಮನೆಯ ಇತರ ಸ್ತ್ರೀಯರು, ಅತ್ತಿಗೆಯವರು ಬಹಳ ಸಂತೋಷದಿಂದ ಪ್ರೇಮಪೂರ್ವಕ ಆಕೆಯನ್ನು ಬಾಚಿ ತಬ್ಬಿಕೊಂಡರು. ದೇವಿ, ನೀನು ನಮ್ಮ ಕುಲವನ್ನು ಉದ್ಧರಿಸುವ ಉತ್ತಮ ಕಾರ್ಯವನ್ನು ಚೆನ್ನಾಗಿ ಸಿದ್ಧ ಮಾಡಿದೆ. ನಿನ್ನ ಸದಾಚರಣೆಯಿಂದ ನಾವೆಲ್ಲರೂ ಪವಿತ್ರರಾದೆವು. ಹೀಗೆ ಹೇಳುತ್ತಾ ಎಲ್ಲ ಜನರು ಹರ್ಷದಿಂದ ಪಾರ್ವತಿಯನ್ನು ಬಹಳವಾಗಿ ಪ್ರಶಂಸಿಸುತ್ತಾ ಆಕೆಗೆ ವಂದಿಸತೊಡಗಿದರು. ಜನರು ಚಂದನ ಸುಗಂಧಿತ ಪುಷ್ಪಗಳಿಂದ ಶಿವಾದೇವಿಯನ್ನು ಆನಂದದಿಂದ ಪೂಜಿಸಿದರು. ಆ ಸಂದರ್ಭದಲ್ಲಿ ವಿಮಾನಗಳಲ್ಲಿ ಕುಳಿತಿರುವ ದೇವತೆಗಳು ಪಾರ್ವತಿಯನ್ನು ನಮಸ್ಕರಿಸಿ ಪುಷ್ಪವೃಷ್ಟಿ ಮಾಡಿ ಸ್ತುತಿಸಿದರು. ನಾರದನೇ, ಆಗ ನಿನ್ನನ್ನು ಒಂದು ಸುಂದರ ರಥದಲ್ಲಿ ಕುಳ್ಳಿರಿಸಿಕೊಂಡು ಬ್ರಾಹ್ಮಣಾದಿ ಎಲ್ಲ ಜನರು ನಗರಕ್ಕೆ ಕರೆದುಕೊಂಡು ಹೋದರು. ಮತ್ತೆ ಬ್ರಾಹ್ಮಣರು, ಸಖಿಯರು ಹಾಗೂ ಇತರ ಸ್ತ್ರೀಯರು ಬಹಳ ಆದರದಿಂದ ಶಿವೆಯನ್ನು ಮನೆಯೊಳಗೆ ಕರೆದುಕೊಂಡು ಹೋದರು. ಸ್ತ್ರೀಯರು ಆಕೆಗೆ ಅನೇಕ ವಸ್ತುಗಳನ್ನು ನಿವಾಳಿಸಿಬಿಟ್ಟರು. ಬ್ರಾಹ್ಮಣರು ಆಶೀರ್ವಾದ ಮಾಡಿದರು. ಮುನೀಶ್ವರನೇ, ತಂದೆ ಹಿಮವಂತನಿಗೆ ತಾಯಿ ಮೇನಾಗೆ ಬಹಳ ಸಂತೋಷವಾಯಿತು. ಅವರು ತಮ್ಮ ಗೃಹಸ್ಥಾಶ್ರಮವು ಸಫಲವಾಯಿತೆಂದು ತಿಳಿದರು ಹಾಗೂ ಕುಪುತ್ರನಿಗಿಂತ ಸುಪುತ್ರಿಯೇ ಶ್ರೇಷ್ಠಳೆಂದು ಅನುಭವಿಸಿದರು. ಗಿರಿರಾಜನು ಬ್ರಾಹ್ಮಣರಿಗೆ ಮತ್ತು ಒಂದೀ ಜನರಿಗೆ ಧನವನ್ನು ಹಂಚಿದನು ಹಾಗೂ ಬ್ರಾಹ್ಮಣರಿಂದ ಸ್ವಸ್ತಿ ವಾಚನ ಮಾಡಿಸಿದನು. ಮುನಿಯೇ, ಹೀಗೆ ಪಾರ್ವತಿಯೊಂದಿಗೆ ಹರ್ಷಗೊಂಡ ತಂದೆ ತಾಯಂದಿರು, ಅಣ್ಣ ಅತ್ತಿಗೆಯರು ಮನೆಯಂಗಳದಲ್ಲಿ ಪ್ರಸನ್ನತೆಯಿಂದ ಕುಳಿತಿದ್ದರು. ಅನಂತರ ಹಿಮವಂತನು ಸಂತೋಷಚಿತ್ತನಾಗಿ ಎಲ್ಲರನ್ನೂ ಆದರ ಸತ್ಕಾರ ಮಾಡಿ ಗಂಗಾ ಸ್ನಾನಕ್ಕಾಗಿ ಹೋದನು. ಇಷ್ಟರಲ್ಲಿ ಸುಂದರ ಲೀಲೆಗಳನ್ನು ಮಾಡುವ ಭಕ್ತವತ್ಸಲ ಭಗವಾನ್ ಶಂಭುವು ಚೆನ್ನಾಗಿ ಕುಣಿಯುವ ಒಬ್ಬ ನಟನಾಗಿ ಮೇನಕೆಯ ಬಳಿಗೆ ಬಂದನು. ಅವನು ಎಡಗೈಯಲ್ಲಿ ಕೊಂಬನ್ನು, ಬಲಗೈಯಲ್ಲಿ ಢಮರುವನ್ನು ಧರಿಸಿದ್ದನು.
ಬೆನ್ನ ಮೇಲೆ ಕವದಿಯನ್ನು ಹಾಕಿಕೊಂಡಿದ್ದನು. ಕೆಂಪು ಬಟ್ಟೆಯನ್ನು ಉಟ್ಟಿರುವ ಆ ಭಗವಾನ್ ರುದ್ರನು ಗಾನ ನರ್ತನಗಳಲ್ಲಿ ತನ್ನ ನಿಪುಣತೆಯನ್ನು ಪರಿಚಯಿಸುತ್ತಿದ್ದನು. ಸುಂದರ ನಟನ ರೂಪವನ್ನು ಧರಿಸಿದ ಭಗವಾನ್ ಶಿವನು ಮೇನೆಯ ಬಳಿಯಲ್ಲಿ ಕುಳಿತಿರುವ ಸ್ತ್ರೀಯರ ಗುಂಪಿನ ಬಳಿಯಲ್ಲಿ ಸುಂದರ ನೃತ್ಯವಾಡಿದನು ಹಾಗೂ ಅತ್ಯಂತ ಮನೋಹರ ನಾನಾ ವಿಧದ ಹಾಡುಗಳನ್ನು ಹಾಡಿದನು. ಅವನು ಅಲ್ಲಿ ಸುಂದರ ಧ್ವನಿ ಮಾಡುವ ಕೊಂಬು ಮತ್ತು ಢಮರುವನ್ನು ನುಡಿಸಿ ನಾನಾ ಪ್ರಕಾರದ ತುಂಬಾ ಮನೋಹಾರಿಣಿ ಲೀಲೆಗಳನ್ನು ಮಾಡಿದನು. ನಟರಾಜನ ಆ ಲೀಲೆಯನ್ನು ನೋಡಲಿಕ್ಕಾಗಿ ನಗರದ ಎಲ್ಲ ಸ್ತ್ರೀ ಪುರುಷರು ಹಾಗೂ ಬಾಲಕರು ವೃದ್ಧರು ಅಲ್ಲಿಗೆ ಬಂದು ನೆರೆದರು. ಮುನಿಯೇ, ಆ ಸುಮಧುರ ಹಾಡನ್ನು ಕೇಳಿ ಮನೋಹರ ಉತ್ತಮ ನೃತ್ಯವನ್ನು ನೋಡಿ ಅಲ್ಲಿಗೆ ಬಂದ ಎಲ್ಲ ಜನರು ಬಹಳ ಮೋಹಿತರಾದರು. ಮೇನಾದೇವಿಯು ಮೋಹಗೊಂಡಳು. ಅತ್ತ ಪಾರ್ವತಿಯು ತನ್ನ ಹೃದಯದಲ್ಲಿ ಭಗವಾನ್ ಶಂಕರನನ್ನು ಪ್ರತ್ಯಕ್ಷವಾಗಿ ದರ್ಶಿಸಿದಳು. ಅವನು ತ್ರಿಶೂಲವೇ ಮೊದಲಾದ ಚಿಹ್ನೆಗಳನ್ನು ಧರಿಸಿ ಅತ್ಯಂತ ಸುಂದರವಾಗಿ ಕಾಣುತ್ತಿದ್ದನು. ಅವನ ಇಡೀ ಶರೀರವು ವಿಭೂತಿಯಿಂದ ಭೂಷಿತವಾಗಿತ್ತು. ಎಲುಬುಗಳ ಮೂಳೆಗಳಿಂದ ಅಲಂಕೃತನಾಗಿದ್ದನು. ಅವನ ಮುಖವು ಸೂರ್ಯ, ಚಂದ್ರ, ಅಗ್ನಿರೂಪಿ ಮೂರು ನೇತ್ರಗಳಿಂದ ಪ್ರಕಾಶಿಸುತ್ತಿತ್ತು. ಅವನು ನಾಗಯಜ್ಞೋಪವೀತವನ್ನು ಧರಿಸಿದ್ದನು. ಅವನ ಸುರಮ್ಯವಾದ ರೂಪವನ್ನು ನೋಡಿ ದುರ್ಗೆಯು ಪ್ರೇಮಾವೇಶದಿಂದ ಮೂರ್ಛಿತಳಾದಳು. ಗೌರವರ್ಣ ವಿಭೂಷಿತ ದೀನಬಂಧು, ದಯಾಸಿಂಧು ಮತ್ತು ಸರ್ವಥಾ ಮನೋಹರ ಮಹೇಶ್ವರನು ಪಾರ್ವತಿಯಲ್ಲಿ ವರವನ್ನು ಕೇಳು ಎಂದು ಹೇಳುತ್ತಿದ್ದನು. ತನ್ನ ಹೃದಯದಲ್ಲಿ ವಿರಾಜಮಾನನಾದ ಮಹಾದೇವನನ್ನು ಈ ವಿಧವಾಗಿ ನೋಡಿ ಪಾರ್ವತೀ ದೇವಿಯು ಅವನಿಗೆ ನಮಸ್ಕರಿಸಿ, ನೀವು ನನಗೆ ಪತಿಯಾಗಿರಿ ಎಂಬ ವರವನ್ನು ಮನಸ್ಸಿನಲ್ಲಿ ಬೇಡುತ್ತಿದ್ದಳು. ಪ್ರೀತಿಯುಕ್ತ ಹೃದಯದಿಂದ ಶಿವೆಗೆ ಅಂತಹ ಕಲ್ಯಾಣಕಾರಿ ವರವನ್ನು ಕೊಟ್ಟು ಪುನಃ ಕಣ್ಮರೆಯಾಗಿ ಅಲ್ಲಿ ಹಿಂದಿನಂತೆ ಭಿಕ್ಷೆ ಬೇಡುವ ನಟನಾಗಿ ಉತ್ತಮ ನೃತ್ಯವಾಡತೊಡಗಿದನು. ಆ ಸಮಯದಲ್ಲಿ ಮೇನಾದೇವಿಯು ಚಿನ್ನದ ಹರಿವಾಣದಲ್ಲಿ ಬಹಳಷ್ಟು ರತ್ನಗಳನ್ನು ತಂದು ಸಂತೋಷದಿಂದ ಅವನಿಗೆ ಕೊಡಲು ಹೋದಳು. ಆಕೆಯ ಆ ಐಶ್ವರ್ಯವನ್ನು ಕಂಡು ಭಗವಾನ್ ಶಂಕರನು ಮನಸ್ಸಿನಲ್ಲಿ ಬಹು ಸಂತೋಷಗೊಂಡನು. ಆದರೆ ಅವನು ಆ ರತ್ನಗಳನ್ನು ಸ್ವೀಕರಿಸಲಿಲ್ಲ. ಅವನು ಭಿಕ್ಷೆಯಾಗಿ ಆಕೆಯ ಪುತ್ರಿ ಶಿವೆಯನ್ನೇ ಕೇಳತೊಡಗಿದನು ಹಾಗೂ ಪುನಃ ಕೌತುಕಮಯ ಸುಂದರ ನೃತ್ಯ ಮತ್ತು ಹಾಡಲು ತೊಡಗಿದನು. ಮೇನಾದೇವಿಯು ಭಿಕ್ಷುಕನಾದ ನಟನ ಮಾತನ್ನು ಕೇಳಿ ಅತ್ಯಂತ ಕುಪಿತಳಾಗಿ ಅವನನ್ನು ಗದರಿಸತೊಡಗಿದಳು. ಆಕೆಯ ಮನಸ್ಸಿನಲ್ಲಿ ಅವನನ್ನು ಹೊರಗೆ ಹಾಕಬೇಕೆಂಬ ಇಚ್ಛೆ ಉಂಟಾಯಿತು. ಇಷ್ಟರಲ್ಲಿ ಗಿರಿರಾಜ ಹಿಮವಂತನು ಗಂಗೆಯಲ್ಲಿ ಸ್ನಾನ ಮಾಡಿ ಮರಳಿದನು. ಅವನು ತನ್ನೆದುರಿಗೆ ಆ ನರಾಕಾರ ಭಿಕ್ಷುಕನು ಅಂಗಳದಲ್ಲಿ ನಿಂತಿರುವುದನ್ನು ನೋಡಿದನು. ಮೇನಾದೇವಿಯ ಎಲ್ಲ ಮಾತುಗಳನ್ನು ಕೇಳಿ ಅವನಿಗೂ ಭಾರೀ ಸಿಟ್ಟು ಬಂತು. ಅವನು ಈ ನಟನನ್ನು ಹೊರಗೆ ಕಳಿಸಿರಿ ಎಂದು ಸೇವಕರಿಗೆ ಆಜ್ಞಾಪಿಸಿದನು. ಮುನಿಶ್ರೇಷ್ಠನೇ, ಆ ನಟರಾಜನು ವಿಶಾಲಕಾಯ ಅಗ್ನಿಯಂತೆ ಉತ್ತಮ ತೇಜದಿಂದ ಪ್ರಜ್ವಲಿಸುತ್ತಿದ್ದನು. ಅವನನ್ನು ಮುಟ್ಟುವುದೂ ಕಷ್ಟವಾಗಿತ್ತು. ಅದರಿಂದ ಯಾರಿಗೂ ಅವನನ್ನು ಹೊರಗೆ ಹಾಕಲಾಗಲಿಲ್ಲ.
ಅಯ್ಯ, ಮತ್ತೆ ನಾನಾ ಪ್ರಕಾರದ ಲೀಲೆಗಳಲ್ಲಿ ವಿಶಾರದನಾದ ಆ ಭಿಕ್ಷು ಶಿರೋಮಣಿ ಶೈಲರಾಜನಿಗೆ ತನ್ನ ಅನಂತ ಪ್ರಭಾವವನ್ನು ತೋರಲು ಪ್ರಾರಂಭಿಸಿದನು. ಹಿಮವಂತನು ನೋಡುತ್ತಾನೆ, ಭಿಕ್ಷುಕನು ಅಲ್ಲಿ ಕೂಡಲೇ ಭಗವಾನ್ ವಿಷ್ಣುವಿನ ರೂಪವನ್ನು ಧರಿಸಿದನು. ಅವನ ಮಸ್ತಕದಲ್ಲಿ ಕಿರೀಟ, ಕಿವಿಗಳಲ್ಲಿ ಕುಂಡಲ, ಶರೀರದಲ್ಲಿ ಪೀತಾಂಬರ ಶೋಭಿಸುತ್ತಿತ್ತು. ಅವನಿಗೆ 4 ಭುಜಗಳಿದ್ದವು. ಹಿಮವಂತನು ಪೂಜೆಯ ಸಮಯದಲ್ಲಿ ಗದಾಧಾರಿ ಶ್ರೀಹರಿಗೆ ಅರ್ಪಿಸಿದ್ದ ಪುಷ್ಪಗಳೆಲ್ಲ ಆ ಭಿಕ್ಷುವಿನ ಮಸ್ತಕದಲ್ಲಿ, ಶರೀರದ ಮೇಲೆ ನೋಡಿದನು. ಅನಂತರ ಗಿರಿರಾಜನು ಆ ಭಿಕ್ಷು ಶಿರೋಮಣಿಯನ್ನು ಜಗತ್ ಸೃಷ್ಟ ಚತುರ್ಮುಖ ಬ್ರಹ್ಮನ ರೂಪದಲ್ಲಿ ನೋಡಿದನು. ಅವನ ಶರೀರದ ಬಣ್ಣವು ಕೆಂಪಾಗಿದ್ದು ಅವನು ವೈದಿಕ ಸೂಕ್ತಗಳನ್ನು ಪಠಿಸುತ್ತಿದ್ದನು. ಬಳಿಕ ಶೈಲರಾಜನು ಆ ಕೌತುಕಕಾರಿ ನಟರಾಜನನ್ನು ಒಂದು ಕ್ಷಣದಲ್ಲಿ ಜಗತ್ತಿನ ನೇತ್ರರೂಪಿ ಸೂರ್ಯನ ಆಕಾರದಲ್ಲಿ ನೋಡಿದನು. ಅಯ್ಯ, ಇದಾದ ಬಳಿಕ ಅವನು ಮಹಾದ್ಭುತವಾದ ರುದ್ರನ ರೂಪದಲ್ಲಿ ಕಂಡುಬಂದನು. ಅವನೊಂದಿಗೆ ಪಾರ್ವತೀ ದೇವಿಯೂ ಇದ್ದಳು. ಆ ಉತ್ತಮ ತೇಜದಿಂದ ಸಂಪನ್ನ ರಮಣೀಯ ರುದ್ರನು ನಿಧಾನವಾಗಿ ನಗುತ್ತಿದ್ದನು. ಮತ್ತೆ ಅವನು ಕೇವಲ ತೇಜೋಮಯ ರೂಪದಲ್ಲಿ ಗೋಚರಿಸಿದನು. ಅವನ ಆ ರೂಪವು ನಿರಾಕಾರವೂ ನಿರಂಜನವೂ ಉಪಾಧಿ ಶೂನ್ಯವೂ ನಿರೀಹವೂ ಅತ್ಯಂತ ಅದ್ಭುತವೂ ಆಗಿತ್ತು. ಹೀಗೆ ಹಿಮವಂತನು ಅವನ ಅನೇಕ ರೂಪಗಳನ್ನು ನೋಡಿದನು. ಇದರಿಂದ ಅವನಿಗೆ ತುಂಬಾ ವಿಸ್ಮಯವಾಗಿ ಪರಮಾನಂದದಲ್ಲಿ ಮುಳುಗಿ ಹೋದನು. ಅನಂತರ ಸುಂದರ ಲೀಲೆಗಳನ್ನು ತೋರುವ ಆ ಭಿಕ್ಷು ಶಿರೋಮಣಿಯು ಹಿಮವಾನ್ ಮತ್ತು ಮೇನಾದೇವಿಯರಲ್ಲಿ ದುರ್ಗೆಯನ್ನೇ ಭಿಕ್ಷೆಯಾಗಿ ಕೇಳಿದನು. ಬೇರೆ ಯಾವ ವಸ್ತುವನ್ನೂ ಸ್ವೀಕರಿಸಲಿಲ್ಲ. ಆದರೆ ಶಿವನ ಮಾಯೆಯಿಂದ ಮೋಹಿತನಾದ್ದರಿಂದ ಶೈಲರಾಜನು ಅವನ ಆ ಪ್ರಾರ್ಥನೆಯನ್ನು ಸ್ವೀಕರಿಸಲಿಲ್ಲ. ಮತ್ತೆ ಭಿಕ್ಷುವು ಯಾವುದೇ ವಸ್ತುವನ್ನು ಪಡೆಯದೆಯೇ ಅಲ್ಲೇ ಅಂತರ್ಧಾನನಾದನು. ಆಗ ಮೇನಾ ಮತ್ತು ಶೈಲರಾಜ ಇವರಿಗೆ ಉತ್ತಮ ಜ್ಞಾನವುಂಟಾಯಿತು. ಅವರು ಯೋಚಿಸತೊಡಗಿದರು, ಭಗವಾನ್ ಶಿವನು ತನ್ನ ಮಾಯೆಯಿಂದ ನಮ್ಮನ್ನು ಮೋಸಗೊಳಿಸಿ ತನ್ನ ಸ್ಥಾನಕ್ಕೆ ಹೊರಟು ಹೋದನು. ಹೀಗೆ ವಿಚಾರ ಮಾಡುತ್ತಾ ಅವರಿಬ್ಬರಲ್ಲಿ ಭಗವಾನ್ ಶಿವನ ಮಹಾನ್ ಮೋಕ್ಷವನ್ನು ಕೊಡುವಂತಹ ದಿವ್ಯ ಹಾಗೂ ಸಂಪೂರ್ಣ ಆನಂದವನ್ನು ಪ್ರದಾನ ಮಾಡುವ ಪರಾಭಕ್ತಿಯು ಉಂಟಾಯಿತು. ದೇವತೆಗಳ ಒತ್ತಾಯದಂತೆ ಶಿವನು ವೈಷ್ಣವ ಬ್ರಾಹ್ಮಣನ ವೇಷದಲ್ಲಿ ಹಿಮವಂತನ ಮನೆಗೆ ಹೋಗುವುದು, ಶಿವನನ್ನು ನಿಂದಿಸಿ ಪಾರ್ವತಿಯ ವಿವಾಹವನ್ನು ಆತನೊಂದಿಗೆ ಮಾಡದಿರುವಂತೆ ಹೇಳುವುದು. ಬ್ರಹ್ಮದೇವರು ಹೇಳುತ್ತಾರೆ, ನಾರದನೇ, ಮೇನಾದೇವಿ ಮತ್ತು ಹಿಮವಂತನಲ್ಲಿ ಭಗವಾನ್ ಶಿವನ ಕುರಿತು ಉಚ್ಚಕೋಟಿಯ ಅನನ್ಯ ಭಕ್ತಿಯನ್ನು ನೋಡಿ ಇಂದ್ರಾದಿ ದೇವತೆಗಳೆಲ್ಲರೂ ಪರಸ್ಪರ ವಿಚಾರ ಮಾಡತೊಡಗಿದರು. ಬಳಿಕ ಗುರು ಬೃಹಸ್ಪತಿ ಮತ್ತು ಬ್ರಹ್ಮದೇವರ ಅನುಮತಿಯಿಂದ ದೇವತೆಗಳೆಲ್ಲರೂ ಶಿವನ ಬಳಿಗೆ ಹೋಗಿ ಅವನಿಗೆ ನಮಸ್ಕಾರ ಮಾಡಿ ಕೈ ಜೋಡಿಸಿಕೊಂಡು ಸ್ತುತಿಸತೊಡಗಿದರು.
ದೇವತೆಗಳು ಹೇಳಿದರು, ದೇವದೇವ ಮಹಾದೇವನೇ, ಕರುಣಾಕರ ಶಂಕರನೇ, ನಾವು ನಿನ್ನಲ್ಲಿ ಶರಣಾಗಿದ್ದೇವೆ, ಕೃಪೆ ಮಾಡು, ನಿನಗೆ ನಮಸ್ಕರಿಸುತ್ತೇವೆ. ಸ್ವಾಮಿಯೇ, ನೀನು ಭಕ್ತವತ್ಸಲನಾದ್ದರಿಂದ ಸದಾ ಭಕ್ತರ ಕಾರ್ಯವನ್ನು ಸಿದ್ಧಗೊಳಿಸುವವನು, ದೀನರ ಉದ್ಧಾರಕನು, ದಯಾಸಮುದ್ರನು, ಭಕ್ತರನ್ನು ವಿಪತ್ತುಗಳಿಂದ ಬಿಡಿಸುವವನೂ ಆಗಿರುವೆ. ಈ ಪ್ರಕಾರವಾಗಿ ಮಹೇಶ್ವರನನ್ನು ಸ್ತುತಿಸಿ ಇಂದ್ರಾದಿ ಸಮಸ್ತ ದೇವತೆಗಳು ಮೇನಾ ಮತ್ತು ಹಿಮವಂತನ ಅನನ್ಯ ಶಿವಭಕ್ತಿಯ ವಿಷಯದಲ್ಲಿ ಎಲ್ಲವನ್ನೂ ಆದರದಿಂದ ಹೇಳಿದರು. ದೇವತೆಗಳ ಆ ಮಾತನ್ನು ಕೇಳಿ ಮಹೇಶ್ವರನು ಅವರ ಪ್ರಾರ್ಥನೆಯನ್ನು ಸ್ವೀಕರಿಸಿದನು ಹಾಗೂ ನಗುತ್ತಾ ಅವರಿಗೆ ಆಶ್ವಾಸನೆಯನ್ನು ಕೊಟ್ಟು ಬೀಳ್ಕೊಟ್ಟನು. ಆಗ ದೇವತೆಗಳೆಲ್ಲರೂ ತಮ್ಮ ಕಾರ್ಯವು ಸಿದ್ಧಿಸಿತು ಎಂದು ತಿಳಿದು ಭಗವಾನ್ ಸದಾಶಿವನನ್ನು ಪ್ರಶಂಸಿಸುತ್ತಾ ತಮ್ಮ ಸ್ಥಾನಗಳಿಗೆ ಮರಳಿದರು ಹಾಗೂ ಸಂತೋಷಪಟ್ಟರು. ಅನಂತರ ಭಕ್ತವತ್ಸಲ ಮಹೇಶ್ವರ ಮಾಯಾಧೀಶನಾದ ಭಗವಾನ್ ಶಂಭುವು ನಿರ್ವಿಕಾರ ಚಿತ್ತದಿಂದ ಶೈಲರಾಜನಲ್ಲಿಗೆ ಹೋದನು. ಆಗ ಗಿರಿರಾಜ ಹಿಮವಂತನು ಸಭಾಭವನದಲ್ಲಿ ಬಂಧು ಬಾಂಧವರೊಂದಿಗೆ ಸುತ್ತುವರಿದು ಪಾರ್ವತಿ ಸಹಿತ ಸಂತೋಷದಿಂದ ಕುಳಿತಿದ್ದನು. ಇದೇ ಸಂದರ್ಭದಲ್ಲಿ ಅಲ್ಲಿಗೆ ಸದಾಶಿವನು ಪ್ರವೇಶಿಸಿದನು. ಅವನು ಕೈಯಲ್ಲಿ ದಂಡ, ಛತ್ರ, ಶರೀರದಲ್ಲಿ ದಿವ್ಯವಸ್ತ್ರ, ಲಲಾಟದಲ್ಲಿ ಉಜ್ವಲ ತಿಲಕ, ಒಂದು ಕೈಯಲ್ಲಿ ಸ್ಫಟಿಕದ ಮಾಲೆಯನ್ನು, ಕತ್ತಿನಲ್ಲಿ ಶಾಲಿಗ್ರಾಮವನ್ನೂ ಧರಿಸಿಕೊಂಡು ಭಕ್ತಿಯಿಂದ ಹರಿನಾಮವನ್ನು ಜಪಿಸುತ್ತಿದ್ದನು. ನೋಡಲು ಸಾಧು ವೇಷಧಾರಿ ಬ್ರಾಹ್ಮಣನಂತೆ ಕಾಣುತ್ತಿದ್ದನು. ಅವನು ಬಂದಿರುವುದನ್ನು ನೋಡಿ ಪರಿವಾರ ಸಹಿತ ಹಿಮವಂತನು ಎದ್ದು ನಿಂತನು. ಅವನು ಆ ಅಪೂರ್ವ ಅತಿಥಿ ದೇವನಿಗೆ ಭಕ್ತಿಭಾವದಿಂದ ಸಾಷ್ಟಾಂಗ ನಮಸ್ಕಾರ ನುಡಿದನು. ಪಾರ್ವತೀ ದೇವಿಯು ಬ್ರಾಹ್ಮಣ ರೂಪಧಾರಿ ಪ್ರಾಣೇಶ್ವರ ಶಿವನನ್ನು ಗುರುತಿಸಿದ್ದಳು. ಆದ್ದರಿಂದ ಅವಳೂ ಕೂಡ ಅವನಿಗೆ ತಲೆಬಾಗಿದಳು ಮತ್ತು ಮನಸ್ಸಿನಲ್ಲಿ ಸಂತೋಷದಿಂದ ಅವನನ್ನು ಸ್ತುತಿಸಿದಳು. ಬ್ರಾಹ್ಮಣ ರೂಪಧಾರಿ ಶಿವನು ಅವರೆಲ್ಲರನ್ನೂ ಪ್ರೇಮದಿಂದ ಆಶೀರ್ವದಿಸಿದನು. ಆದರೆ ಶಿವೆಗೆ ಎಲ್ಲರಿಗಿಂತ ವಿಶೇಷವಾಗಿ ಮನೋವಾಂಛಿತ ಶುಭಾಶೀರ್ವಾದವನ್ನು ಕರುಣಿಸಿದನು. ಶೈಲಾಧಿರಾಜ ಹಿಮವಂತನು ಅತೀವ ಆದರದಿಂದ ಅವನಿಗೆ ಮಧುಪರ್ಕಾದಿ ಪೂಜಾ ಸಾಮಗ್ರಿಯನ್ನು ಅರ್ಪಿಸಿದನು. ಬ್ರಾಹ್ಮಣನು ಬಹಳ ಸಂತೋಷದಿಂದ ಅದೆಲ್ಲವನ್ನು ಸ್ವೀಕರಿಸಿದನು. ಅನಂತರ ಗಿರಿಶ್ರೇಷ್ಠ ಹಿಮಾಚಲನು ಅವನಲ್ಲಿ ಕ್ಷೇಮ ಸಮಾಚಾರವನ್ನು ಕೇಳಿದನು. ಮುನಿಯೇ, ಅತ್ಯಂತ ಪ್ರೀತಿಪೂರ್ವಕ ಆ ದ್ವಿಜವರನನ್ನು ವಿಧಿವತ್ತಾಗಿ ಪೂಜಿಸಿ ಶೈಲರಾಜನು ಕೇಳಿದನು, ತಾವು ಯಾರು? ಆಗ ಬ್ರಾಹ್ಮಣ ಶಿರೋಮಣಿಯು ಗಿರಿರಾಜನಲ್ಲಿ ಆದರದಿಂದ ಇಂತೆಂದನು. ಆ ಶ್ರೇಷ್ಠ ಬ್ರಾಹ್ಮಣನು ಹೇಳಿದನು, ಗಿರಿಶ್ರೇಷ್ಠನೇ, ನಾನು ಉತ್ತಮ ವಿದ್ವಾನ್ ವೈಷ್ಣವ ಬ್ರಾಹ್ಮಣನಾಗಿರುವೆನು. ಜ್ಯೋತಿಷ್ಯ ವೃತ್ತಿಯನ್ನು ಕೈಗೊಂಡು ಭೂಮಂಡಲದಲ್ಲಿ ಸಂಚರಿಸುತ್ತಿರುವೆನು. ಮನಸ್ಸಿನಂತೆ ನನಗೆ ಗತಿ ಇದೆ. ನಾನು ಎಲ್ಲೆಡೆ ಎಲ್ಲವನ್ನೂ ತಿಳಿಯಲು ಸಮರ್ಥನಾಗಿದ್ದು ಗುರುಗಳು ಕೊಟ್ಟಿರುವ ಶಕ್ತಿಯಿಂದ ಸರ್ವಜ್ಞ, ಪರೋಪಕಾರಿ, ಶುದ್ಧಾತ್ಮ, ದಯಾಸಿಂಧು ಮತ್ತು ವಿಕಾರನಾಶಕನಾಗಿರುವೆನು.
ನೀನು ಈ ಲಕ್ಷ್ಮಿಯಂತಿರುವ ಸುಂದರ ರೂಪವುಳ್ಳ ದಿವ್ಯ ಸುಲಕ್ಷಣೆಯಾದ ತನ್ನ ಪುತ್ರಿಯನ್ನು ಆಶ್ರಯರಹಿತ, ಅಸಂಗ, ಕುರೂಪಿ ಹಾಗೂ ಗುಣಹೀನನಾದ ಮಹಾದೇವನ ಕೈಗೆ ಒಪ್ಪಿಸುವೆ ಎಂದು ನನಗೆ ತಿಳಿಯಿತು. ಆ ರುದ್ರದೇವನು ಸ್ಮಶಾನದಲ್ಲಿ ವಾಸಿಸುವನು. ಶರೀರದಲ್ಲಿ ಹಾವುಗಳು ಸುತ್ತಿಕೊಂಡಿರುತ್ತವೆ ಮತ್ತು ಯೋಗ ಸಾಧಕನಾಗಿ ಅಲಿಯುತ್ತಾನೆ. ಅವನಲ್ಲಿ ಉಡಲು ಒಂದು ಬಟ್ಟೆಯೂ ಇಲ್ಲ. ಹಾಗೆಯೇ ದಿಗಂಬರನಾಗಿ ತಿರುಗುತ್ತಾನೆ. ಆಭೂಷಣಗಳ ಬದಲಿಗೆ ಸರ್ಪಗಳನ್ನು ಧರಿಸುತ್ತಾನೆ. ಅವನ ಕುಲವು ಯಾವುದೆಂಬುದು ಇಷ್ಟರವರೆಗೆ ಯಾರಿಗೂ ತಿಳಿದಿಲ್ಲ. ಅವನು ಕುಪಾತ್ರನೂ ಕುಶೀಲನೂ ಆಗಿರುವನು. ಸ್ವಾಭಾವಿಕವಾಗಿ ವಿಹಾರದಿಂದ ದೂರ ಉಳಿಯುತ್ತಾನೆ. ಇಡೀ ಶರೀರಕ್ಕೆ ಭಸ್ಮವನ್ನು ಮೆತ್ತಿಕೊಳ್ಳುವನು. ಕ್ರೋಧಿಯೂ ಅವಿವೇಕಿಯೂ ಆಗಿರುವನು. ಅವನ ವಯಸ್ಸು ಯಾರಿಗೂ ತಿಳಿದಿಲ್ಲ. ಅವನು ಕೆಟ್ಟ ಜಟೆಗಳ ಭಾರವನ್ನು ಸದಾ ತಲೆಯಲ್ಲಿ ಹೊತ್ತುಕೊಂಡಿರುವನು. ಅವನು ಒಳ್ಳೆಯ ಕೆಟ್ಟ ಎಲ್ಲಕ್ಕೂ ಆಶ್ರಯ ಕೊಡುವವನು, ಭ್ರಮಣಶೀಲನು, ನಾಗಹಾರಧಾರಿಯು, ಭಿಕ್ಷುಕನು, ಕುಮಾರ್ಗಪರಾಯಣನು, ಹಠದಿಂದ ವೈದಿಕ ಮಾರ್ಗವನ್ನು ತ್ಯಜಿಸುವವನೂ ಆಗಿದ್ದಾನೆ. ಇಂಥ ಅಯೋಗ್ಯವರನಿಗೆ ನೀನು ನಿನ್ನ ಮಗಳನ್ನು ಮದುವೆ ಮಾಡಿಕೊಡಲು ಬಯಸುತ್ತಿರುವೆ. ಅಚಲರಾಜನೇ, ನಿನ್ನ ಈ ವಿಚಾರವು ಖಂಡಿತವಾಗಿ ಮಂಗಲದಾಯಕವಲ್ಲ. ನಾರಾಯಣ ಕುಲದಲ್ಲಿ ಹುಟ್ಟಿರುವ ಜ್ಞಾನಿಗಳಲ್ಲಿ ಶ್ರೇಷ್ಠ ಗಿರಿರಾಜನೇ, ನನ್ನ ಮಾತಿನ ಮರ್ಮವನ್ನು ತಿಳಿ. ನೀನು ಹುಡುಕಿರುವವನ ಕೈಗೇ ಪಾರ್ವತಿಯನ್ನು ಕೊಡಲು ಅವನು ಯೋಗ್ಯ ಪಾತ್ರನಲ್ಲ. ಶೈಲರಾಜನೇ, ನೀನೇ ನೋಡು, ಅವನಿಗೆ ಒಬ್ಬನೂ ಅಣ್ಣ ತಮ್ಮಂದಿರಿಲ್ಲ. ನೀನಾದರೋ ದೊಡ್ಡ ದೊಡ್ಡ ರತ್ನಗಳ ನಿಧಿಯಾಗಿರುವೆ. ಆದರೆ ಅವನ ಮನೆಯಲ್ಲಿ ಒಡಕಲು ಕವಡೆಯೂ ಇಲ್ಲ. ಸರ್ವಥಾ ನಿರ್ಧನನಾಗಿರುವನು. ಗಿರಿರಾಜನೇ, ನೀನು ಶೀಘ್ರವಾಗಿ ಬಂಧು ಬಾಂಧವರಲ್ಲಿ, ಮೇನಾದೇವಿಯಲ್ಲಿ, ಎಲ್ಲ ಪುತ್ರರಲ್ಲಿ, ಪಂಡಿತರಲ್ಲಿ ಪ್ರಯತ್ನಪೂರ್ವಕ ಕೇಳಿಕೋ. ಆದರೆ ಪಾರ್ವತಿಯಲ್ಲಿ ಕೇಳಬೇಡ, ಏಕೆಂದರೆ ಆಕೆಗೆ ಶಿವನ ಗುಣದೋಷಗಳ ಅರಿವು ಇಲ್ಲ. ಬ್ರಹ್ಮದೇವರು ಹೇಳುತ್ತಾರೆ, ನಾರದನೇ, ಹೀಗೆ ಹೇಳಿ ಆ ಭೂಸುರನು ನಾನಾ ರೀತಿಯ ಲೀಲೆಯನ್ನು ಮಾಡುವ ಶಾಂತ ಸ್ವರೂಪಿ ಶಿವನೇ ಆಗಿದ್ದನು. ಬೇಗ ಬೇಗನೆ ತಿಂದುಂಡು ಆನಂದದಿಂದ ಅಲ್ಲಿಂದ ತನ್ನ ಮನೆಗೆ ಹೊರಟು ಹೋದನು.